ಕಾಯಿಲೆಗಳು ಬಂದ ಮೇಲೆ ಭಾಳ ನಷ್ಟ ಇದೆ, ಕಷ್ಟ ಇದೆ, ಜೀವಹಾನಿ ಸಹ ಅದರಲ್ಲಿರೋದ್ರಿಂದ prevention is always better than cure. ಮಕ್ಕಳಿಗೆ ಶಾಲಾ ಶಿಕ್ಷಣದ ಒಂದು ಭಾಗವಾಗಿ ಇದರ ಅರಿವು ಮೂಡಿಸಬೇಕಾಗಿದೆ. ಪೋಷಕರು ಮಕ್ಕಳ ಆಹಾರ ಮತ್ತು ಜೀವನ ಶೈಲಿ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಸೊ ಹಿಂದೆ ನಾವು ಭಾಳ ಕಷ್ಟಪಟ್ವಿ, ಸೊ ಮಕ್ಕಳಿಗೆ ಆ ಕಷ್ಟ ಇರಬಾರ್ದು ಅಂತ ಪ್ರತಿದಿನ ಮಕ್ಕಳಿಗೆ ಎಣ್ಣೆ ತಿಂಡಿಗಳು, ಸಿಹಿ ತಿಂಡಿಗಳು 1 ವರ್ಷದ 2 ವರ್ಷದ ಮಕ್ಕಳಿಗೆ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಅವ್ರಿಗಿನ್ನೇನು ಗೊತ್ತಿರುತ್ತೆ? ಸೊ ಆಹಾರಗಳನ್ನು ತಿನ್ನೋದು ಬಿಟ್ಟು ಬೇರೆ ಇನ್ನೇನು ಗೊತ್ತಿರೋವಂಥದ್ದಿಲ್ಲ. ಸೊ ಮಕ್ಕಳಿಗೆ ಬಣ್ಣಗಳು ಇರೋ, ನ್ಯಾಚುರಲ್ ಕಲರ್ಸ್ ಇರೋ ಒಂದು ಆಹಾರಗಳು ಬೇಕು. ಮಕ್ಕಳಿಗೆ ನೈಸರ್ಗಿಕ ಆಹಾರಗಳನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ವಿಶೇಷವಾಗಿ ಮನೆ ಆಹಾರಗಳು, ಅದು ಸಿಹಿ ಇರಲಿ, ಬೇಯಿಸಿರೋದಿರಲಿ, ಏನೇ ಇರಲಿ, ಮನೆ ಆಹಾರಗಳು ಕೊಟ್ಟು ನಾವು ಬೆಳೆಸಬೇಕೇ ವಿನಃ ಹೊರಗಡೆ ಆಹಾರಗಳು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿದ್ರೆ ಅದರಲ್ಲಿ ಅಪಾಯಕಾರಿ ಬಣ್ಣಗಳು, ಅಪಾಯಕಾರಿ ಪ್ರಿಸರ್ವೇಟಿವ್ಸು, ಟೇಸ್ಟ್ ಎನ್ಹಾನ್ಸರ್ಸು, ಪದೇ ಪದೇ ಕರೆದಿರೋ ಎಣ್ಣೆಗಳು, ಇದು ಮಕ್ಕಳ ಆರೋಗ್ಯ ಅಷ್ಟೇ ಕಸಿಯಲ್ಲ, ಇದು ಮಕ್ಕಳ ಆಯಸ್ಸನ್ನು ಸಹ ಕಸಿತಾ ಹೋಗುತ್ತೆ. ಸೊ ಇದನ್ನು ಈ ಒಂದು ಶಿಕ್ಷಣ ಪ್ರತಿ ಶಾಲೆಗಳಲ್ಲೂ ಸಹ ಇಂಟ್ರೊಡ್ಯೂಸ್ ಮಾಡಬೇಕು. ಸರ್ಕಾರ, ಶಿಕ್ಷಣ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಲೇಬೇಕಾಗಿದೆ. ಈ ಒಂದು ಅರಿವು ಮೂಡಿಸುವ ಭಾಗವಾಗಿ ಈ ವಿಡಿಯೋ ಮಾಡಿರುವಂಥದ್ದು. ಎಲ್ಲರಿಗೂ ಸಾಧ್ಯವಾದಷ್ಟು ಶೇರ್ ಮಾಡಿ, ಇದನ್ನು ಪ್ರತಿಯೊಂದು ಮನೆಗೂ ತಲುಪುವಂತೆ ಮಾಡಿ. ನಮಸ್ಕಾರ.